ಈ ಟರ್ಕಿಯಲ್ಲಿ ಭೂಕಂಪ ಆಗಿಬಿಟ್ಟಿತ್ತು, ದೊಡ್ಡ ಮಟ್ಟದ ಭೂಕಂಪ ಆಗಿಬಿಟ್ಟಿತ್ತು. ಒಂದು ಹತ್ತಾರು ಜನ ಸತ್ತು ಹೋಗಿದ್ರು, ಅದರಲ್ಲಿ ಅನೇಕ ಕಟ್ಟಡಗಳು ಬಿದ್ದು ಹೋಗಿದ್ವು. ಆಗ ಭಾರತ ಈ ಟರ್ಕಿಗೆ ನೆರವಾಗಿತ್ತು. ಈ ಥರ ನಿಮ್ಮ ಟರ್ಕಿಯನ್ನು ಮತ್ತೆ ಕಟ್ಕೊಳ್ಳೋಕ್ಕೆ ನಾವಿದ್ದೀವಿ ನಿಮ್ಮ ಜೊತೆಯಲ್ಲಿ, ಕಂಗಾಲಾಗಬೇಡಿ ಅಂತ ಹೇಳಿ. ಆದರೆ ಇದೇ ಟರ್ಕಿ ಇವತ್ತಿಗೆ ಪಾಕಿಸ್ತಾನಕ್ಕೆ ಭಾರತದ ಮೇಲೆ ಯುದ್ಧ ಮಾಡೋಕ್ಕೆ ಈ ಥರ ಡ್ರೋನ್ಗಳನ್ನು ಸಪ್ಲೈ ಮಾಡ್ತಾ ಇದೆ. ಭಾರತದ ಮೇಲೆ ಟರ್ಕಿ ನಿರ್ಮಿತ ಸಂಗರ್ ಡ್ರೋನ್ ಬಳಕೆ ಮಾಡಿದ್ದಾರೆ. 300ರಿಂದ 400 ಟರ್ಕಿ ಡ್ರೋನನ್ನು ಪಾಕಿಸ್ತಾನ ಬಳಸಿಕೊಂಡಿದೆ. ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಂ ಮಿಸ್ರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನಿದು ಸಂಗರ್ ಡ್ರೋನ್ ಅಂತ ಹೇಳಿದ್ರೆ ಇದರ ಸಾಮರ್ಥ್ಯ ಏನಪ್ಪ ನೋಡಿ, ಭಾರತದ ಬಳಿಯಲ್ಲಿ ನಮ್ಮ ಬಳಿಯಲ್ಲಿ ಸಾಕಷ್ಟು ಡ್ರೋನ್ಗಳಿವೆ, ತುಂಬ ಚೆನ್ನಾಗಿ ಅದನ್ನು ಡೆವಲಪ್ ಮಾಡಿದ್ದಾರೆ. ಕಾಮಿಕಾಜೆ ನಾವು ಇದನ್ನು ಬಳಸ್ಕೊಳ್ತಾ ಇದ್ದೀವಿ. ಇದರ ಮುಂದೆ ಇದೇನು ಅಂತ ನೋಡೋಣ. ಈಗ ಭಾರತದ ಕಾಮಿಕಾಜೆ ಅಥವಾ ಸೂಸೈಡ್ ಡ್ರೋನ್ಗಳಂತ ಏನು ಕರಿತೀವೋ ಅದ್ರ ಮುಂದೆ ಇದೇನು ಅಂತ ನೋಡಿದ್ರೆ ಆಲ್ರೆಡಿ ಇದನ್ನು ಬಳಸಿದ್ದಾರೆ ಪಾಕಿಸ್ತಾನದವರು, ಹೇರಳವಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. 300ರಿಂದ 400 ಡ್ರೋನ್ಗಳನ್ನು, ಒಂದಲ್ಲ 300ರಿಂದ 400 ಡ್ರೋನ್ಗಳನ್ನು ಬಳಸ್ಕೊಂಡ್ಬಿಟ್ಟಿದ್ದಾರೆ. ಇದೇನು ಅಂತ ಹೇಳಿದ್ರೆ ನೋಡಿ, ಭಾರತದ ಮೇಲೆ ದಾಳಿ ಮಾಡೋಕ್ಕೆ ಇದನ್ನು ಬಳಸಿದ್ದಾರೆ. ಟರ್ಕಿ ಮೊದಲು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದಂಥ ಡ್ರೋನ್ ಇದು. ಅಂಕಾರಾ ಮೂಲದ ರಕ್ಷಣಾ ಕಂಪನಿ ಆಸಿಸ್ ಗಾರ್ಡ್ ಇದನ್ನು ನಿರ್ಮಾಣ ಮಾಡಿರೋದು. 2019ರಲ್ಲಿ ಸೇನೆಗೆ ಸೇರ್ಪಡೆ ಆಯಿತು. ಮಾನವರಹಿತ ಯುದ್ಧ ವೈಮಾನಿಕ ವಾಹನ ಇದು. ಗಡಿಯಾಚೆಗಿನ ಕಾರ್ಯಾಚರಣೆಗೆ ಇದನ್ನು ಬಳಸ್ತಾರೆ. ಮಷಿನ್ ಗನ್, ಕ್ಷಿಪಣಿ, ಮಾರ್ಟರ್ ಸಾಗಾಟ ಸಾಮರ್ಥ್ಯ ಇದಕ್ಕೆ ಇದೆ. ಮಾರ್ಟರನ್ನು ಕೂಡ ಕೊಂಡೊಯ್ಯಬಲ್ಲದು ಇದು. ಮಷಿನ್ ಗನ್ ಸಾಗಿಸುತ್ತೆ ಇದು. ಗರಿಷ್ಠ ತೂಕ 45 kg, ಹಾರಾಟದ ಸಮಯ 25ರಿಂದ 30 ನಿಮಿಷ ಅಷ್ಟೇ ಇದರ ಕೆಪಾಸಿಟಿ. ದೂರ 3ರಿಂದ 5 ಕಿಲೋಮೀಟರ್ ಹೋಗಬಹುದು ಕಾರ್ಯಾಚರಣೆ ವ್ಯಾಪ್ತಿ ಇದರದ್ದು. ಸಮುದ್ರ ಮಟ್ಟದಿಂದ 2800 ಮೀಟರ್ ಎತ್ತರದಲ್ಲಿ ಇದು ಕೆಲಸ ಮಾಡಬಲ್ಲದು. ನೆಲಮಟ್ಟದಿಂದ 400 ಮೀಟರ್ ಎತ್ತರದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ. ಆ ಕ್ಷಣದ ನಮಗಿಲ್ಲಿ ಏನು ನಡೆದಿದೆಯೋ ಆ ವಿಡಿಯೋ ರವಾನಿಸ್ತಾ ಇರುತ್ತೆ ಇದು. ಇದರಿಂದ ಟಾರ್ಗೆಟ್ ಜಾಗದ ವಿಶ್ಲೇಷಣೆಗೆ ಅನುಕೂಲವಾಗುತ್ತೆ. ಈ ಡ್ರೋನ್ ಉಳಿದಿದ್ರೆ, ಏನೋ ಒಂದು ಡ್ರೋನ್ ಬಂತಲ್ಲ ಅಂಥೇಳಿ ನಾವು ಈ ಕಡೆಯಿಂದ ದಾಳಿ ಮಾಡೋದನ್ನು ಹೊಡೆದು ಹಾಕ್ಬಿಟ್ರೆ ಹೋಯಿತು, ನುಚ್ಚು ನೂರದು. ಅದು ಸಮಯ ಸಿಕ್ಕಿಬಿಟ್ರೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತಿರುತ್ತೆ. ಹಗಲು ರಾತ್ರಿ, ಹಗಲಿರಲಿ ರಾತ್ರಿ ಇರಲಿ, ಬೆಳಕಿರಲಿ ಕತ್ತಲೆ ಇರಲಿ, ಕೆಲಸ ಮಾಡುತ್ತೆ ಇದು. ತುಂಬ ದಿಕ್ಕುಗಳಲ್ಲಿ ದಾಳಿ ಮಾಡ್ತಕ್ಕಂಥ ಸಾಮರ್ಥ್ಯ ಇದೆ. ಭಾರತದ ಮೇಲೆ ಈ ಡ್ರೋನನ್ನು ಸದ್ಯಕ್ಕೆ ಪಾಕಿಸ್ತಾನ ಬಳಸ್ತಾ ಇದೆ.